ನಮಸ್ತೆ ಎಲ್ಲರಿಗೂ, Triveni YouTube channel ಗೆ ಸ್ವಾಗತ ನಿಮಗೆಲ್ಲ. ಇವತ್ತೊಂದು ವಿಷಯ ನಿಮ್ಮ ಹತ್ರ ನಾನು ತಿಳಿಸ್ತಾ ಇದ್ದೀನಿ. ಪದೇ ಪದೇ ನಾನು ವಿಡಿಯೋದಲ್ಲಿ ಬೇರೆ ಕಾಮೆಂಟ್ ರೂಪದಲ್ಲಿ ನೋಡ್ತಾ ಇರ್ತೀನಿ. ನೀವು ನಿಮ್ಮ ಮನೆಯಲ್ಲಿ ದೇವರ ಹತ್ರ ನೀವು ಅಪ್ಪಣೆ ಕೇಳಿ, ಅದನ್ನು ಬಿಟ್ಟು ಬೇರೆಯವ್ರ ಹತ್ರ ಹೋಗಿ ಕೇಳಿ, ನೀವು ನಮ್ಮ ಬಗ್ಗೆ ಕೇಳಿ, ಹೂ ಅಪ್ಪಣೆ ಕೇಳಿ ಅಂತ ಕೇಳ್ತಿರ್ತೀರ. ಖಂಡಿತ ಆ ಥರ ಕೇಳಬೇಡಿ. ನಿಮ್ಮ ಮನೆಯಲ್ಲೇ ನಿಮ್ಮ ಮನೆ ದೇವರನ್ನು ಕೇಳಿ. ನೀವು ಯಾವ ದೇವ್ರ ಪೂಜೆ ಮಾಡ್ತೀರಾ? ರಾಯರ ಪೂಜೆ ಮಾಡ್ತೀರಾ, ವಿಘ್ನೇಶ್ವರ ಪೂಜೆ ಮಾಡ್ತೀರಾ, ಮನೆ ದೇವರು ನಿಮ್ಮ ಮನೆ ದೇವರು ಯಾವುದಾದ್ರೂ ವೆಂಕಟೇಶ್ವರ ಆಗಿರ್ಬೋದು, ಶಿವ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು. ಅದನ್ನು ಬಿಟ್ಟು ನೀವು ಇನ್ನೊಬ್ಬರ ಹತ್ರ ಹೋಗಿ ನಮ್ಮ ಬಗ್ಗೆ ಕೇಳಿ, ಹೂ ಅಪ್ಪಣೆ ಕೇಳಿ ಅಂತ ಕೇಳ್ತೀರಾ. ತುಂಬ ತಪ್ಪು ಅದು. ಯಾಕೆ ಅಂದರೆ ನಿಮ್ಮ ಮನೆಯಲ್ಲೇ ದೇವರಿದೆ, ಭಗವಂತ ಇದ್ದಾನಲ್ವ, ನೀವೇ ಕೇಳಿ, ಬೇರೆಯವ್ರಿಗೂ ತೊಂದರೆ ಕೊಡಬೇಡಿ, ನೀವು ಸಹ ತೊಂದರೆ ಅನುಭವಿಸ್ಬೇಡಿ. ನಿಮ್ಮ ಮನೆಯಲ್ಲೇ ದೈವಶಕ್ತಿ ಇರಲ್ವಾ, ಅವ್ರ ಮನೇಲಿ ಅಷ್ಟೇ ಇರುತ್ತಾ? ನೀವು ಯಾರನ್ನು ದಯವಿಟ್ಟು ನೀವು ಕೇಳಿ ಇನ್ನೊಬ್ಬರಿಗೂ ಸಮಸ್ಯೆನ ತಂದು ಕೊಡಬೇಡಿ ಫ್ರೆಂಡ್ಸ್. ನೀವು ಮನೆಯಲ್ಲೇ ನಿಮ್ಮ ಮನೆ ದೇವರನ್ನು ಅಪ್ಪಣೆ ಕೇಳ್ಕೊತೀರ, ಕೇಳ್ಕೊಳ್ಳಿ, ಕೇಳೋದು ಯಾವುದು ತಪ್ಪಲ್ಲ. ಆದರೆ ಇನ್ನೊಬ್ಬರಿಗೆ ನಮ್ಮಿಂದ ಯಾವುದೇ ತೊಂದರೆ ಆಗಬಾರ್ದಲ್ವ. ಹಾಗಾಗಿ ಈ ಒಂದು ಪುಟ್ಟ ಶಾರ್ಟ್ ವಿಡಿಯೋ ಮಾಡಿದ್ದೀನಿ. ನನಗನ್ನಿಸ್ತು ತುಂಬ ಕೇಳ್ತಾ ಇರ್ತಾರೆ ಬೇರೆಯವ್ರ ಬಗ್ಗೆ, ಬೇರೆಯವ್ರ ಹತ್ರ ನಮ್ಮ ಬಗ್ಗೆ ಕೇಳಿ, ನಮ್ಗೆ ಕಷ್ಟ ಇದೆ, ನಮಗೆ ಸಮಸ್ಯೆ ಇದೆ. ನಿಮಗೆ ಭಗವಂತನ ಹತ್ರ ಕೇಳಿ, ದೇವ್ರ ಹತ್ರ ಕೇಳಿ, ಬೇರೆಯವ್ರನ್ನ ಖಂಡಿತ ಅವ್ರಿಗೂ ತೊಂದರೆನೇ, ಅದರಿಂದ ನಿಮಗೂ ತೊಂದರೆನೇ. ಹಾಗಾಗಿ ನೀವು ಖಂಡಿತ ನಿಮ್ಮ ಒಂದು ಯಾವುದೇ ಸಮಸ್ಯೆ ಇದ್ರೂ ಸಹ ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಯಿತಾ? ಇಷ್ಟೇ ನನ್ನ ಈ ಒಂದು ಪುಟ್ಟ ಮಾತನ್ನು ಹೇಳಿ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.